ಓಂ ಶಾಂತಿ. ನಾವು ಬಾಬಾರವರ ಮಕ್ಕಳು ಪ್ರತಿದಿನ ಸಾಕಾರ ಮುರಳಿಗಳನ್ನು ಓದುತ್ತೇವೆ, ಕೇಳುತ್ತೇವೆ. ಅದೇ ರೀತಿ ಅವ್ಯಕ್ತ ಮುರಳಿಗಳನ್ನು ಸಹ ಅಧ್ಯಯನ ಮಾಡುವಂತಹ ಸಮಯ ಈಗ ಬಂದಿದೆ. ಮಧುಬನದಲ್ಲಿ ಈಗಾಗಲೇ ಮಾರ್ಚ್ ತಿಂಗಳಿನಿಂದ ಅಧ್ಯಯನವನ್ನು ಡಾಕ್ಟರ್ ಸಚಿನ್ ಬಾಯಿಜಿಯವರು ಪ್ರಾರಂಭ ಮಾಡಿದ್ದಾರೆ. ಅವರು ಪ್ರತಿದಿನ ಬೆಳಗ್ಗೆ 5 ಗಂಟೆಗೆ YouTube ಚಾನಲ್ನಲ್ಲಿ ಲೈವ್ನಲ್ಲಿ ಕ್ಲಾಸ್ ಮಾಡ್ತಾ ಇದ್ದಾರೆ ಮತ್ತು ಏಂಜಲ್ ಆಫ್ ಶಿವ ಎಂಬ Telegram ಚಾನಲಲ್ಲೂ ಸಹ ಬೆಳಗಿನ ಕ್ಲಾಸ್ 5 ಗಂಟೆಗೆ ಬರುತ್ತದೆ. ನೀವು YouTube ಚಾನಲ್ನಲ್ಲಿ ಕ್ಲಾಸ್ ಕೇಳಬಹುದು ಅಥವಾ Telegram ನಲ್ಲಿ ಸಹ ಕ್ಲಾಸನ್ನು ಕೇಳಬಹುದು. ಬಾಬಾ ತಿಳಿಸ್ತಾರೆ, ಪ್ರತಿಯೊಂದು ಆತ್ಮರಿಗೂ ಮುಕ್ತಿ, ಜೀವನ್ ಮುಕ್ತಿ, ಮುಕ್ತಿ ಬರಲೇಬೇಕು ಎಂದು ಬಾಬಾ ತಿಳಿಸ್ತಾರೆ. ಮತ್ತು ಸಮಯ ಕಡಿಮೆ ಸಹ ಇದೆ, ತಂದೆಯ ಪ್ರತ್ಯಕ್ಷತೆ ಮಾಡಬೇಕು ಎಂದು ಸಹ ತಿಳಿಸ್ತಾರೆ ಬಾಬಾ. ಆದ್ದರಿಂದ ಎಲ್ಲ ಬಾಬಾರವರ ಮಕ್ಕಳು ತಂದೆಯ ಪ್ರತ್ಯಕ್ಷತೆಗೆ ಕಿರುಬೆರಳ ಸಹಯೋಗ ಕೊಡಬೇಕಾಗುತ್ತದೆ. ಅದು ನನ್ನ ಕರ್ತವ್ಯವಾಗಿದೆ ಎಂದು ತಿಳಿದು ಕಾರ್ಯದಲ್ಲಿ ತೊಡಗಬೇಕಾಗಿದೆ. ಆದ್ದರಿಂದ ಅವ್ಯಕ್ತ ಮುರಳಿ ಅಧ್ಯಯನವನ್ನು ನಾನು ನನ್ನ ಮನೆಯಲ್ಲಿ ಮಾಡುವುದರಿಂದ ನನ್ನ ಮನೆಯ ವಾಯುಮಂಡಲ ಪರಿವರ್ತನೆಯಾಗುತ್ತದೆ. ಆದ್ದರಿಂದ ಸಂಘಟನೆಯಲ್ಲಿ ಅಧ್ಯಯನ ಮಾಡುವುದರಿಂದ ಪ್ರಕೃತಿಯ ವಾಯುಮಂಡಲದಲ್ಲೂ ಸಹ ಸಕಾರಾತ್ಮಕ ಪ್ರಕಂಪನಗಳು ಹರಡುತ್ತವೆ. ಇದು ಸಹ ಸೇವೆಯಾಗಿದೆ. ಈ ಅವ್ಯಕ್ತ ಮುರಳಿಯ ಮಹಾವಾಕ್ಯಗಳು ಪ್ರತಿಯೊಬ್ಬರ ಹೃದಯವನ್ನು ಮುಟ್ಟಬೇಕು, ಎಲ್ಲರಿಗೂ ಮನಃಶಾಂತಿ ದೊರೆಯಬೇಕು ಮತ್ತು ನಮ್ಮ ಎಲ್ಲ ಸಮಸ್ಯೆಗಳಿಗೆ, ಪ್ರಶ್ನೆಗಳಿಗೆ ಉತ್ತರವಾಗಿದೆ ಈ ಅವ್ಯಕ್ತ ಮುರಳಿ. ಆದ್ದರಿಂದ ಪ್ರತಿಯೊಬ್ಬರೂ ಈ ಅವ್ಯಕ್ತ ಮುರಳಿ ಓದುವುದನ್ನು ಪ್ರಾರಂಭಿಸಿ, ಸಮಯ ಸಫಲ ಮಾಡಿಕೊಳ್ಳಿ. ಹಾಗಂತ ಲೌಕಿಕ ಕೆಲಸ ಕಾರ್ಯಗಳನ್ನು ಕಡೆಗಣಿಸಬಾರದು. ಲೌಕಿಕದ ಸಂಬಂಧವನ್ನು ಸಂತುಷ್ಟಪಡಿಸಲು ಅವರಿಗೂ ಸಹಯೋಗಿಗಳಾಗಿ ಉಳಿದ ಸಮಯದಲ್ಲಿ ಈ ಅಧ್ಯಯನವನ್ನು ಮಾಡಿ. ಬಾಬಾ ತಿಳಿಸುತ್ತಾರೆ, ಸಾಹಸ ಮಕ್ಕಳದು, ಸಹಯೋಗ ತಂದೆಯದು. ಒಂದು ಹೆಜ್ಜೆ ಮುಂದಿಡಿ, ತಂದೆ 1000 ಹೆಜ್ಜೆ ಸಹಯೋಗ ಮಾಡಿಕೊಡುತ್ತಾರೆ. ನಾನು ಅಧ್ಯಯನ ಮಾಡಲೇಬೇಕು ಎನ್ನುವ ದೃಢ ಸಂಕಲ್ಪ ಮಾಡಿ. ನಿಮ್ಮ ಮನೆ ವಾತಾವರಣದಲ್ಲಿ ಶುದ್ಧ ಪ್ರಕಂಪನಗಳನ್ನು ಹರಡಿಸಿ. ಇದು ಸಹ ವಿಶ್ವ ಸೇವೆಯಾಗಿದೆ. ಪ್ರತಿಯೊಬ್ಬ ಬಾಬಾರವರ ಮಕ್ಕಳು ವಿಶ್ವ ಕಲ್ಯಾಣಕಾರಿಗಳೆಂದು ಬಾಬಾ ತಿಳಿಸುತ್ತಾರೆ. ಆದ್ದರಿಂದ ನನ್ನ ಕೈಲಾದಷ್ಟು ನಾನು ಸೇವೆಯಲ್ಲಿ ತೊಡಗಿಕೊಳ್ಳೋಣ ಎಂಬ ದೃಢ ಸಂಕಲ್ಪ ಮಾಡಿ. ನೀವು ಅಧ್ಯಯನ ಕೈಗೊಳ್ಳಿ, ನಿಮ್ಮ ಪರಿವಾರದವರಿಗೂ ತಿಳಿಸಿ.
ಸರಿ, ಅವ್ಯಕ್ತ ಮುರಳಿ ಪುಸ್ತಕ ಬೇಕಲ್ಲವೇ ಎಂಬ ಪ್ರಶ್ನೆ ಬರುತ್ತದೆ. ಪುಸ್ತಕಗಳು ನಮಗೆ ಮಧುಬನದಲ್ಲಿ ಸಿಗುತ್ತವೆ. ಶಾಂತಿವನದಲ್ಲಿ ದಾವಣಗೆರೆ ಕೇಂದ್ರದ ಬಾಬಾರವರ ಮಕ್ಕಳು ಪುಸ್ತಕಗಳನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ. ಮಿಲನದ ಸಮಯದಲ್ಲಿ ಯಾರು ಮಿಲನಕ್ಕೆ ಹೋಗುತ್ತೀರೋ ಅವರು ಪುಸ್ತಕವನ್ನು ತೆಗೆದುಕೊಂಡು ಬರಬಹುದು. ಇಲ್ಲದಿದ್ದರೆ ಯಾರು ಹೋಗುತ್ತಾರೋ ಅವರಿಗೆ ತರಲು ಹೇಳಿ. ಯಾರಿಗೆ ಈ ಹಿಂದಿ ಓದಲು ಬರುತ್ತದೆ ಅಂಥವರು ಏಂಜೆಲ್ ಆಫ್ ಶಿವ Telegram ಆ್ಯಪ್ನಲ್ಲಿ PDFಗಳನ್ನು ಹಾಕುತ್ತಾರೆ. ಅದರ ಪ್ರಿಂಟೌಟ್ ತೆಗೆದುಕೊಂಡು ಓದಬಹುದು. ಪ್ರತಿದಿನ ಮುರುಳಿಯ ಆಧಾರದ ಮೇಲೆ ಟೆಸ್ಟನ್ನು ಕೊಡುತ್ತಾರೆ. ಟೆಸ್ಟ್ಗೂ ಸಹ ಉತ್ತರ ನೀಡಬಹುದು. ಮತ್ತು ತಿಂಗಳ ಕೊನೆಯಲ್ಲಿ ಮುರುಳಿಯನ್ನಾಧರಿಸಿ AMAT 1, 2, 3, 4, 5, 6, 7 ಈಗ ಆಲ್ರೆಡಿ ಮುಗಿದು ಹೋಗಿದೆ. ಈ ತಿಂಗಳಿನಿಂದ AMAT 8 exam ಇರುತ್ತದೆ. ಅದು ಸಹ 9 ಭಾಷೆಯಲ್ಲಿರುತ್ತದೆ. ಕನ್ನಡ, ತೆಲುಗು, ತಮಿಳು, ಹಿಂದಿ, ಇಂಗ್ಲೀಷು, ಮಲಯಾಳಮ್ಮು, ಬೆಂಗಾಲಿ, ನೇಪಾಳಿ, ಮರಾಠಿ ಭಾಷೆಯಲ್ಲಿ ಇರುತ್ತವೆ. ನಾವು ನಮಗೆ ಇಷ್ಟವಾದ ಭಾಷೆಯಲ್ಲಿ ಉತ್ತರಿಸಬಹುದು. ಆದ್ದರಿಂದ ಪ್ರತಿಯೊಬ್ಬರೂ ತಪ್ಪದೇ ಅವ್ಯಕ್ತ ಮುರಳಿ ಅಧ್ಯಯನ ಮಾಡಿ. ಅವ್ಯಕ್ತ ಮುರಳಿಗಳು ಎಲ್ಲರೂ ಸಹ ಅಧ್ಯಯನ ಮಾಡಬೇಕಾದಂಥ ವಿಷಯವಾಗಿದೆ. ಈ ಅವ್ಯಕ್ತ ಮುರಳಿಯ ಮಹಾವಾಕ್ಯಗಳು ಎಲ್ಲರ ಹೃದಯವನ್ನು ಮುಟ್ಟಲಿ, ಎಲ್ಲರೂ ಅಧ್ಯಯನದಲ್ಲಿ ತೊಡಗಲಿ ಎಂದು ಶುಭಕಾಮನೆಯನ್ನು ಬಯಸುತ್ತೇವೆ. ಇನ್ನು ಕೆಲವರು ಅನ್ಪಡ್ ಅಂದರೆ ಓದು ಬರಹ ಬರದೇ ಇರುವವರು YouTube ಚಾನಲ್ಗಳಲ್ಲಿ ಮುರುಳಿಗಳನ್ನು ಕೇಳಿ ಸಾಧ್ಯವಾದಷ್ಟು ಧಾರಣೆ ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡಿ. ಏಂಜಲ್ ಆಫ್ ಶಿವ YouTube ಮತ್ತು Telegram ಲಿಂಕನ್ನು ನಾವು ಈ ನಮ್ಮ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರುತ್ತೇವೆ. ಸರ್ಚ್ ಮಾಡಿ ಜಾಯಿನ್ ಆಗಿ. ನೀವು ಸಹ ಆ Telegram ಗ್ರೂಪಿಗೂ ಜಾಯಿನ್ ಆಗಿ ಪ್ರತಿದಿನ ತರಗತಿಗಳನ್ನು ಕೇಳಿ. ಒಳ್ಳೆಯದು. ಓಂ ಶಾಂತಿ.